Salaar cinema first day first show ಆಗಿದೆ. Naveen Shankar ಅವರು ಕೂಡ ಊರ್ವಶಿ ಚಿತ್ರಮಂದಿರಕ್ಕೆ ಬಂದು ಪ್ರೇಕ್ಷಕರ ಜೊತೆ ಕೂತು ಸಿನಿಮಾ ನೋಡಿದ್ದಾರೆ. ಸೊ ಅವ್ರನ್ನ ಮಾತಾಡ್ಸೋಣ, ಏನ್ ಹೇಳ್ತಾರೆ ಅಂತ. ಸೊ ಪಂಡಿತ್ ಸಖತ್ ವೈಲೆನ್ಸ್ ಆಗಿ ಕಾಣಿಸ್ಕೊಂಡಿದ್ದಾರೆ ಸಿನಿಮಾದಲ್ಲಿ. ಏನಿದು ಪಂಡಿತ್, ಏನಿದು ಪಂಡಿತ್ ಮ್ಯಾಜಿಕ್, ಏನ್ ಹೇಳ್ತೀರಿ?
ಎಂಜಾಯ್ ಮಾಡ್ತಾ ಇದ್ರು, ಅದು ಖುಷಿ ಆಯ್ತು. ಆಮೇಲೆ ಆ ಮುಂಚೆ ಮ- ಎಲ್ಲೂ ಹೇಳಿರ್ಲಿಲ್ಲ, ಅಂದ್ರೆ ಆ, ಕಮ್ಮಿ ಆ, ಅಂದ್ರೆ ಎಲ್ಲೂ ನಾ ಹೇಳ್ಕೊಂಡಿರ್ಲಿಲ್ಲ, ಅಂದ್ರೆ ಎಷ್ಟು ಬರ್ತೀನಿ ಏನು ಅಂತ ಅನ್ಕೊಂಡು. It's a continuation ಅನ್ನೋ ಥರ ಇರುತ್ತೆ. ಎಷ್ಟು ಬರ್ತೀನಲ್ಲ ಅಷ್ಟು ಆ ಪ್ರೆಸೆನ್ಸ್ಗೆ ರೆಸ್ ಸಿಕ್ಕಿದ ರೆಸ್ಪಾನ್ಸ್ ಎಲ್ಲ ಭಾಳ ಚಲೋ ಅನಿಸ್ತಾ ಇತ್ತು. ಆಮ್, ಆ ಸ್ಕೇಲು, ಆ ಎಕ್ಸ್ಪೀರಿಯನ್ಸ್ ಸಲುವಾಗಿನೇ ಸಿನಿಮಾ ಮಾಡಿದ್ದಲ್ಲ, ಹಿಂಗಾಗಿ ಆ ಎಕ್ಸ್ಪೀರಿಯನ್ಸ್ ಮಜಾ ಇತ್ತು. ಆ್ಯಂಡ್ ಆಡಿಯನ್ಸ್ ಜೊತೆ ನೋಡೋ ಮಜಾನ ಬರ. ನಾವು ಡಬ್ಬಿಂಗ್ ಟೈಮ್ನಾಗ ನೋಡಿದ್ದು ಅದೆಲ್ಲಾನು ಏನು ಅನ್ ಅನಿಸ್ತಿರಲ್ಲ, ನಮ್ಮ ಕ್ಯಾರೆಕ್ಟರ್ ಏನು ಅನ್ಸ್ತಾ ಗೊತ್ತಿರ್ತೈತಲ್ಲ, ಸೊ ಅದು ಅಷ್ಟು ಅನ್ಸ್ತಿರ್ತೈತಿ. ಬಟ್ ಆ ಎಕ್ಸ್ಪೀರಿಯನ್ಸ್ಗೆ ಇಲ್ಲಿ ಬಂದಿದ್ದು ಊರ್ವಶಿ ಥಿಯೇಟ್ರಿಗೆ ಕ್ರೌಡ್ ಜೊತೆ ನೋಡೋಣ ಅಂತ ಖುಷಿ ಆಯ್ತು.
ಹೇಗನ್ನಿಸ್ತು ಫಸ್ಟ್ ಡೇ ಫಸ್ಟ್ ಶೋ? ಅಂದ್ರೆ ಇವತ್ತು ಇಡೀ ದಿನ ಎಲ್ಲ ಸಲಾರ್ ಮಯ ಆಗಿದೆ. ಎಲ್ಲಿ ನೋಡಿದ್ರು ಸಲಾರ್ ಬಗ್ಗೆನೇ ಟಾಕು, ಟ್ವಿಟರ್, ಸಾಮಾಜಿಕ ಜಾಲತಾಣ, ಜನಗಳು ಎಲ್ಲರೂ ಸಲಾರ್ ಬಗ್ಗೆನೇ ಮಾತಾಡ್ತಿದ್ದಾರೆ. ಸೊ ಅದ್ರಲ್ಲಿ ನೀವು ಕೂಡ ಪಾರ್ಟ್ ಆಗಿದ್ದಾರೆ, ಎಷ್ಟು ಖುಷಿ ಆಗ್ತಿದೆ?
ಖುಷಿ ಆಯ್ತು ಯಾವಾಗಲೂ. ಅಂದ್ರೆ ಒಂದು ಒಳ್ಳೆ ತಂಡ, ಆಮೇಲೆ ಆ ಸ್ಕೇಲಿನ ಸಿನಿಮಾ, ಆಮೇಲೆ ನಮ್ಮ ನಾವು ಪ್ರೈಡ್ ಅನ್ಕೊಳ್ಳೋಂಥ ಪ್ರೊಡಕ್ಷನ್ನು ಮತ್ತು ಡೈರೆಕ್ಟರು, ಮತ್ತು ನಮ್ಮ ಒಳ್ಳೊಳ್ಳೆ ಮಧುಗುರುಸ್ವಾಮಿ ಮತ್ತು ಚೆಲುವರಾಯ್ ಅವರು, ಆಮೇಲೆ ನಮ್ಮ ರಾಮ್, ಭಾಳಷ್ಟು ಜನ, ಇನ್ನು ದೇವರಾಜ್ ಸರ್, ಭಾಳಷ್ಟು ಜನ, ಲೋಕಿ, ಎಲ್ಲ ಕನ್ನಡ ಆಕ್ಟರ್ಸ್, ಭಾಳ ಜನ ಕನ್ನಡ ಆಕ್ಟರ್ಸ್ ಇದಾರೆ.
ಎಲ್ಲ ಕನ್ನಡ ಕನ್ನಡ ಸಿನಿಮಾನೇ, ಅದಕ್ಕೆ ಕನ್ನಡ.
ಹಾ, ಆಮೇಲೆ ಎಲ್ಲ ಆಕ್ಟರ್ಸ್ಗಳು ಕೂಡ, ಅಂದ್ರೆ ಅದಕ್ಕಿಂತ ಮುಂಚಿನ ಸಿನಿಮಾಗಳಲ್ಲಿ ಅವ್ರನ್ನವರು ಒಳ್ಳೆ ಆಕ್ಟರ್ಸ್ ಅಂತ ಪ್ರೂವ್ ಮಾಡ್ಕೊಂಡಿರೋರು. So part of the team ಖುಷಿ ಆಗುತ್ತೆ. ಆಮೇಲೆ as whole cinema most anticipated cinema ಅಲ್ಲ. ಆಮೇಲೆ ಭಾಳ ಜನ ಅಂದ್ರೆ ನಾವು ಮೊದಲು ಬೇರೆ ಭಾಷೆ ಪಿಕ್ಚರ್ಗಳನ್ನ ನೋಡೋ ಟೈಮ್ನಾಗ ಪ್ರಭಾಸ್ ಇಷ್ಟ ಆಗೋರು. ಪ್ರಭಾಸ್ ಅವರು I think ಒಂದು ಸಣ್ಣ ಗ್ಯಾಪ್ ಆಗಿತ್ತಲ್ಲ, ಈ ಥರ ಒಂದು complete mass commercial action oriented cinema ಆಗಿ ನೋಡೋಕೆ ಖುಷಿ ಆಯ್ತು.